Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಮನೆ ಕೆಲಸಗಳು ಆ್ಯಂಡ್ ನೆಕ್ಸ್ಟು ಒಂದು ರೆಸಿಪಿ, ಒಂದು ಸ್ವಲ್ಪ ಹೆಲ್ತ್ ಟಿಪ್ಸು ಎಲ್ಲನೂ ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಕ್ಲೂಡ್ ಮಾಡಿರ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಬೆಳಗ್ಗೆನೇ ಮಕ್ಕಳಿಗೆ ಟಿಫಿನ್ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಬೆಳಗ್ಗೆನೇ ಏನು ಮಾಡಿದೆ ಅಂದರೆ ನಾನು 8:30ಗೆಲ್ಲನೂ ಫಸ್ಟಾಗಿ ರಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಅದಕ್ಕೇ ರಾಗಿ ವಾಶ್ ಮಾಡಿಬಿಟ್ರೆ ಸಂಜೆ ಅಷ್ಟೊತ್ತಿಗೆ ಚೆನ್ನಾಗಿ ಒಣ್ಕೊಳ್ಳುತ್ತೆ. ಸೊ ಅದು ನಮಗೆ ರಾಗಿ ಹಿಟ್ಟು ಮಾಡ್ಕೊಳ್ಳೋದಕ್ಕೆ ನೀಟಾಗಿ ಒಣಗಿ ಬರುತ್ತೆ ಅಂತ. ಸೊ ನೀಟಾಗಿ ಎಲ್ಲನೂ ನಾನು ತೊಳ್ಕೊಳ್ತಾ ಇದ್ದೀನಿ. ಸೊ ಅಡುಗೆ ಮನೇಲೇ ತೊಳಿತಿದ್ದೆ, ಮನೆಯವ್ರು ಇದ್ಕೊಂಡು ಅಡುಗೆ ಮನೇಲಿ ಏನಕ್ಕೆ ಮಾಡ್ತೀಯಮ್ಮ, ಸಿಂಕಲ್ಲಿ ರಾಗಿ ಏನಾದರೂ ಸೇರ್ಕೊಳ್ತು ಅಂದರೆ ಮೊಳಕೆ ಬಂದ್ಬಿಡುತ್ತೆ, ಕಟ್ಕೊಳ್ಳುತ್ತೆ, ಬೇಡ ಅಂತ ಇದ್ದರು. ಸರಿ ಒಂದು ಸತಿ ವಾಶ್ ಮಾಡಿಬಿಟ್ಟಿದ್ದೆ. ಆಮೇಲೆ ಎತ್ಕೊಂಡೋಗಿ ನೀಟಾಗಿ ಇದರಲ್ಲಿ ಬಚ್ಚಲ ಮನೆಯಲ್ಲೇ ನೀಟಾಗಿ ಎಲ್ಲನೂ ವಾಶ್ ಮಾಡಿಬಿಟ್ಟು ಒಂದು 4ರಿಂದ 5 ಸತಿ ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ಮನೆ ಮೇಲೆ ಎತ್ಕೊಂಡೋದೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಮನೆ ಮೇಲೆ ತೊಳೆಯೋದಕ್ಕೇನಿಲ್ಲ, ನನಗೆ ಯಾಕೋ ತೊಳಿಬೇಕು ಅನಿಸ್ಲಿಲ್ಲ, ಅದಕ್ಕೇ ಮನೇಲೇ ತೊಳಿತಿದ್ದೀನಿ. ತುಂಬಾ ಡಸ್ಟು, ತುಂಬಾ ಗಲೀಜಿರುತ್ತೆ. ಸೊ ಆದಷ್ಟು ಒಂದು 5ರಿಂದ 6 ಸತಿ ಆದ್ರೂ ವಾಶ್ ಮಾಡಿಬಿಟ್ಟು ಆಮೇಲೆ ಒಣಗಾಕಬೇಕು. ಸೊ ಆವಾಗ ಒಂದು ಒಳ್ಳೆ ಕ್ಲೀನ್ ರಾಗಿ ನಮಗೆ ಸಿಗುತ್ತೆ. ಸೊ ನಾನೇನು ಮಾಡಿಬಿಟ್ಟೆ ಅಂತಂದರೆ, ರಾಗಿ ಫಸ್ಟು ಚೆನ್ನಾಗಿ ನೆನ್ಕೊಳ್ಳಿ, ಚೆನ್ನಾಗಿ ಅದ್ರದ್ದು ಕೊಳೆ ಎಲ್ಲ ಬಿಟ್ಕೊಳ್ಳಿ ಅಂತ ಹೇಳಿ ಒಂದು ಸ್ವಲ್ಪ ನೆನೆಸಿದ್ದೆ. ಒಂದು 4 ಸತಿ ವಾಶ್ ಮಾಡಿ ಆಮೇಲೆ ಇನ್ನೊಂದು 2 ಸತಿ ವಾಶ್ ಮಾಡಿ ಮನೆ ಮೇಲೆ ಎತ್ಕೊಂಡೋಗಿ ಹಾಕೋಣ ಅಂತ. ಸೊ ಹೇಗೂ ಈಗ ಮನೆ ಮೇಲೆ ಹಾಕಿದ್ಮೇಲೆ ಬಟ್ಟೆಗಳು ಒಣಗಾಕಿದ್ರೆ ಬಟ್ಟೆ ನೆರಳು ರಾಗಿ ಮೇಲೆ ಬೀಳುತ್ತೆ ಅಂತ ಎಲ್ಲನೂ ಮನೆ ಮುಂದೆನೇ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಡ್ರೈ ಮಾಡಿರೋದೇ ಅಲ್ವಾ, ಜಸ್ಟ್ ಒಂದು 2-3 ಅವರ್ಸ್ಗೆಲ್ಲನೂ ನೆರಳಲ್ಲೇ ಒಣಗಿಬಿಡತ್ತೆ. ಸೊ ಬಿಸಿಲು ಅಷ್ಟೇ ಜಾಸ್ತಿ ಇರೋದ್ರಿಂದ ಬಟ್ಟೆಗಳು ಶೇಡ್ ಆಗಿಬಿಡ್ತವೆ ಅಂತ ಕೆಲವು ಬಟ್ಟೆಗಳು, ಮನೆಯವ್ರ ಶರ್ಟ್ಸು, ಮಕ್ಳ ಯೂನಿಫಾರ್ಮ್ಸ್ ಎಲ್ಲನೂ ಮನೆ ಬಾಗಿಲಲ್ಲೇ ಹಾಕ್ಕೊಳ್ತೀನಿ. ಈ ನಡುವೆ ತುಂಬಾ ಬಿಸಿಲು, ಈ ನಡುವೆ ಸಿಕ್ಕಾಪಟ್ಟೆ ಬಿಸಿಲು. ಯಾಮಾರಿ ಏನಾದರೂ ಸ್ಲಿಪ್ಪರ್ ಇಲ್ಲದೆ ಮನೆ ಮೇಲೆ ಹೋಗ್ಬಿಟ್ರೆ ಮುಗೀತು ಕತೆ, ಕಾಲೆಲ್ಲನೂ ಎಲ್ಲೋ ಜಾಸ್ತಿ ಬಿಸಿಲಲ್ಲಿ ಓಡಾಡ್ದಂಗೆ ಅನಿಸುತ್ತೆ. ಸೊ ಅದಕ್ಕೇ ಮನೆ ಬಾಗಿಲಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಬಟ್ಟೆ ಕೂಡ ಕಲರ್ ಶೇಡ್ ಆಗಲ್ಲ, ಹಾಗೆ ಇರುತ್ತೆ. ನಾವು ಬಿಸಿಲಲ್ಲಿ ಜಾಸ್ತಿ ಹಾಕಿರೋ ಬಟ್ಟೆಗಳು ನೋಡ್ಬೇಕು ನೀವು, ಯಾವ ಸೈಡ್ ಬಿಸಿಲಲ್ಲಿ ಹಾಕಿರ್ತೀವೋ ಆ ಸೈಡು ಶೇಡ್ ಆಗಿರುತ್ತೆ, ಇನ್ನೊಂದು ಸೈಡು ಕಲರು ಚೆನ್ನಾಗಿರುತ್ತೆ. ಸೊ ಎಷ್ಟೋ ಸಲ ಆಗಿದೆ ಆ ಥರ. ಅದಕ್ಕೇ ಇವಾಗ ಬಿಸಿಲು ಜಾಸ್ತಿ ಇದ್ದಾಗ ಮನೆ ಬಾಗಿಲಲ್ಲೇ ಹಾಕ್ಕೊಳ್ತೀನಿ. ಒಣಗಿದ ತಕ್ಷಣ ಹಾಗೇ ತೆಗೆದು ನಮಗೆ ಮಡ್ಚಿಟ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಮನೆ ಮೇಲೆ ಇತ್ತು ಅಂದರೆ ಅದನ್ನು ತೊಗೊಂಬರೋಕ್ಕೆ ಹೋಗಬೇಕಲ್ಲ ಅನ್ನೋದೇ ಒಂದು ಕೆಲಸ ಅನಿಸ್ತಾ ಇರುತ್ತೆ. ಸೊ ಎಷ್ಟು ಜನ ಹೆಣ್ಮಕ್ಳಿಗೆ ಇದೇ ರೂಢಿ ಆಗಿರಲ್ಲ ಅಲ್ವಾ? ಮಾಡಿದ್ದೇ ಮಾಡಿ ಮಾಡಿ ಎಲ್ಲಾದರೂ ಒಂದು ಕಡೆ ಕೆಲಸ ಕಮ್ಮಿ ಮಾಡ್ಕೊಳ್ಳೋಣ ಅಂತಲೇ ಮನಸ್ಸು ಹುಡುಕ್ತಾ ಇರುತ್ತೆ. ಸೊ ನಾನು ಅದೇ ಥರನೇ ಯಾವ ಕೆಲಸ ಈಸಿ ಮಾಡ್ಕೊಳ್ಳೋಣ ಅಂತ ನಾನು ಟ್ರೈ ಮಾಡ್ತಾನೆ ಇರ್ತೀನಿ. ಹಾಗೆ ಬಂದು ರಾಗಿ ಹಿಟ್ಟು 1 ಮಂತ್ ಆಗಿತ್ತು ಹಾಕ್ಸಿ. ಸೊ ಅದರಲ್ಲಿ ಒಂದು ಸ್ವಲ್ಪ ಯೂಸ್ ಮಾಡಿದ್ದೆ, ಇನ್ನೊಂದು ಚೂರು ಚೀಲದಲ್ಲಿತ್ತು. ಸೊ ಅದನ್ನೆಲ್ಲನೂ ಇವತ್ತು ಇನ್ನೊಂದು ಸ್ವಲ್ಪ ಜರಡಿ ಹಿಡಿಬೇಕಾಗಿತ್ತು. ಯಾಕಂದರೆ 1 ಮಂತ್ ಅಂದ್ರೂ ಅಟ್ಲೀಸ್ಟು ಸಣ್ಣದಾಗಾದರೂ ಒಂದು ಹುಳ ಆಗೇ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲನೂ ಜರಡಿ ಹಿಡಿದ್ಬಿಟ್ಟು ಒಂಚೂರು ಬಿಸಿಲಲ್ಲೇ ಇಟ್ಬಿಟ್ಟೆ ಹಸಿಟ್ಟು, ಒಂದು ಸ್ವಲ್ಪ ಬೆಚ್ಚಗಾಗಲಿ ಅಂತ. ಸೊ ಇದೊಂದು ಕೆಲಸ ಮಾಡ್ಕೊಳ್ತಾ ಇರಬೇಕು. ಮಂತ್ಲಿ ಒನ್ಸ್ ಅಂತ ಅಂದ್ರೂ ಇದೊಂದು ಅಪ್ಡೇಟ್ ಮಾಡ್ತಾನೆ ಇರಬೇಕು. ಮನೇಲಿ ದಿನ ಮುದ್ದೆ ಮಾಡೋರಿಗೆ ಇದ್ರ ಇಂಪಾರ್ಟೆನ್ಸ್ ಗೊತ್ತಿರುತ್ತೆ. ರೇರಾಗಿ ಮುದ್ದೆ ಮಾಡೋರಿಗೆ ಏನೋ 1 kg ಅಂಗಡಿಯಿಂದ ತಂದು ಮಾಡ್ಕೊಳ್ಬೋದು. ಬಟ್ ನಾವು ಡೈಲಿ ಮುದ್ದೆ ಮಾಡೋದ್ರಿಂದ ನಾನು ಬಂದು ರಾಗಿಗೆ ಯಾವಾಗಲೂ ಅಷ್ಟೇ ಮಂತ್ಲಿ ಒನ್ಸ್ ನಂದು ರುಟೀನ್ ಇದ್ದೇ ಇರುತ್ತೆ, ವಾಶ್ ಮಾಡೋದು, ಒಣಗಾಕೋದು, ಈ ಥರ ವಿಷಯಗಳು. ಸೊ ಹಾಗೆಯೇ ಬಟ್ಟೆ ಎಲ್ಲನೂ ವಾಶ್ ಮಾಡಿದ್ದಾದಮೇಲೆ ಶೂಗಳು ಕೂಡ ವಾಶ್ ಮಾಡಿದ್ದೆ ಮಕ್ಕಳದು. ಸೊ ಅದನ್ನು ನೀರಲ್ಲೆಲ್ಲ ನೀಟಾಗಿ ಸೋರೋವರೆಗೂ ಹಾಗೇ ಇಟ್ಟಿದ್ದು, ಆಮೇಲೆ ತಂದು ಒಣಗಾಕ್ದೆ. ಹಾಗೆ ಚೀಲಗಳು 3 ಚೀಲ ಕೂಡ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಕೂಡ ಬಿಸಿಲಲ್ಲಿ ಹಾಕ್ತಿದ್ದೀನಿ. ಸೊ ರಾಗಿ ಎಲ್ಲ ಎತ್ತಿಡೋದಕ್ಕೆ ಒಂದು ಚೀಲ ಬೇಕು, ಇನ್ನೊಂದು ಚೀಲ ಡಬಲ್ ಚೀಲ ಕಳಿಸ್ಬಿಡ್ತೀನಿ ನಾನು ರಾಗಿ ಹಿಟ್ಟಿಗೆ ಅಂತಲೇ. ಸೊ ಅದು ಧೂಳು ಹೊರಗಡೆ ಬರಬಾರ್ದು, ಅಂದರೆ ಡಸ್ಟ್ ಅದು ಹಾಗೆ ಆಗಿರುತ್ತಲ್ಲ ಫ್ಲೋರ್ದು, ಅದ್ರದ್ದು ಒಂಚೂರು ಹೊರಗಡೆ ಬಂದುಬಿಡುತ್ತೆ. ಸೊ ಡಬಲ್ ನಾವು ರಾಗಿ ಹಿಟ್ಟಿಗೆ ಚೀಲ ಹಾಕಿದಾಗ ಬೇಗ ಹುಳ ಆಗಲ್ಲ ಮತ್ತು ಗಾಳಿ ಬೇಗ ನುಗ್ಗಿ ಕೆಡಲ್ಲ ಅನ್ನೋದು ಕಾರಣಕ್ಕೋಸ್ಕರ. ಸೊ ಚೀಲ ಕೂಡ ಹಾಗೇನೆ ಕೆಲಸದಲ್ಲೇ ಅದನ್ನು ಮಾಡ್ಕೊಂಡಿದ್ದಾಯಿತು. ಸೊ ಒಂದು ಸ್ವಲ್ಪ ಸೈಡಿಗೆ ಜರುಗಿಸ್ಕೊಂಡೆ, ನೀರೆಲ್ಲ ಒಂದು ಸ್ವಲ್ಪ ಸೈಡ್ಗೆ ಹೋಗಲಿ ಅಂತ. ಸೊ ತುಂಬ ಕೆಲಸ ಇರುತ್ತೆ, ಅದು ಬಂದು ಬಂದು ಅದನ್ನು ಕೈ ಆಡಿಸ್ತಾ ಇರಬೇಕು ಬಿಸಿಲಲ್ಲಿ, ತುಂಬ ಬಿಸಿಲು ಬೇರೆ. ಸೊ ಎಲ್ಲ ಹಾಗೆ ಕೆಲಸ ಮುಗಿಸ್ಕೊಳ್ತಾ ಹಾಗೆ ನೀರು ಬೇರೆ ಹಾಕಬೇಕಿತ್ತು ಮನೆ ಮೇಲೆ ಮೋಟ್ರು. ಹಾಗೆ ನಮ್ಮ ಅಕ್ಕನ ಜೊತೆ ಫೋನಲ್ಲಿ ಮಾತಾಡ್ತಾ ನಾನು ಕೆಲಸಗಳನ್ನೂ ಕೂಡ ಮುಗಿಸ್ಕೊಳ್ತೀನಿ. ಫೋನಲ್ಲಿ ಮಾತಾಡ್ಕೊಂಡು ಒಂದು ಕಡೆ ಕೂತ್ಕೊಳಲ್ಲ, ಒಂದು ಸ್ವಲ್ಪ ಸ್ಪೀಕರ್ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಮಾತಾಡ್ತಾ ಹಾಗೆಯೇ ನಮ್ಮದು ಕತೆಗಳಿದ್ದೇ ಇರುತ್ತೆ, ಅದರದ್ದು ಮಾತಾಡಿಕೊಂಡು ಹಾಗೆ ನಾವು ಫೋನಲ್ಲಿ ಮಾತಾಡ್ತಿರ್ತೀವಿ. ಸೊ ಈ ಥರ ಮಾಡೋದ್ರಿಂದ ಟೈಮ್ ಹೋಗೋದು ಗೊತ್ತಾಗಲ್ಲ, ಕೆಲಸ ಆಗೋದು ಗೊತ್ತಾಗಲ್ಲ. ನಾವು ಕೆಲಸ ಒಂದು ಕಡೆ ಇಟ್ಕೊಂಡು ಮೊಬೈಲಲ್ಲಿ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಟೈಮ್ ವೇಸ್ಟ್ ಆಗೇ ಆಗುತ್ತೆ.
ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಮನೆ ಒರೆಸೋದೊಂದು ಬಾಕಿ ಇತ್ತು. ಸರಿ, ಮೋಟ್ರ್ ಒಂದು ಸ್ವಲ್ಪ ಹಾಕೋಣ ಅಂತ ಹಾಕ್ಬಿಟ್ಟು ಫಸ್ಟು, ಯಾಕಂದರೆ ಮರ್ತ್ಬಿಡ್ತೀನಿ ಒಂದೊಂದು ಸತಿ ನಾನು, ಡ್ರಮ್ಗಳೆಲ್ಲ ಬಿಸಿಲಿಗೆ ಒಣಗಿಬಿಡ್ತವೆ, ಅದಕ್ಕೆ ಹಾಕಿ ಈಗ ಮನೆ ಒರೆಸ್ಬಿಡೋಣ ಅಂತ 11 ಗಂಟೆ ಆಗಿತ್ತು. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು, 1.5 hour late ಆಗೋಯ್ತು ರಾಗಿ ವಿಷಯದಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರಿಂದ. ಪರವಾಗಿಲ್ಲ, ಮಾಡ್ಕೊಳ್ಳೇಬೇಕಲ್ವ. ಸೊ ಹೇಗೂ ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ಮಿಲ್ಲೆಟ್ ಪೌಡ್ರು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು ನಾನು. ಈಗ ರಾಗಿ ಹಿಟ್ಟು ಮಾತ್ರ ಬ್ಯಾಲೆನ್ಸ್ ಇತ್ತು. ರಾಗಿ ಹಿಟ್ಟು ಇನ್ನೂ ಒಂದು 10 ದಿವ್ಸಕ್ಕೆ ಆಗೋಷ್ಟಿತ್ತು. ಆದ್ರೂ ರಾಗಿ ಬಿಸಿಲಿರೋದ್ರಿಂದ ವಾಶ್ ಮಾಡಿ ಒಣಗಿಸಿದ್ದು ಆಯಿತು. ಅದೊಂದು ದೊಡ್ಡ ಕೆಲಸ ಆಯಿತು. ಇನ್ನೇನು ಒಣಗಿದ ಮೇಲೆ ಅದನ್ನ ಎತ್ತಿಟ್ಟರೆ ಮುಗಿಯತ್ತೆ. ಸೊ ಮನೆ ಒರೆಸ್ತಾನೆ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ತುಂಬ ಜನ ಕಮೆಂಟ್ ಮಾಡ್ತೀರಾ, ಫ್ಯಾಮಿಲಿ ಇಶ್ಯೂಸಲ್ಲಿ ಕೇಳ್ತೀರಾ. ಸೊ ಕೆಲವೊಂದು ವಿಷಯಗಳಿಗೆಲ್ಲ ನಾನು ಆನ್ಸರ್ ಮಾಡೋಕ್ಕೆ ಆಗಲ್ಲ, ಆ ಥರ ಕ್ವೆಶನ್ಸ್ ಎಲ್ಲ ಇದ್ದಾವೆ. ಸೊ ಆನ್ಸರ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ನಾನು ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಕ್ವೆಶನ್ಸ್ ಎಲ್ಲನೂ ಒಂಥರ ಬೇರೆ ಥರ ಇತ್ತು. ಸೊ ಅದಕ್ಕೆ ನಾನು ಕೆಲವೊಂದು ಕ್ವೆಶನ್ಸ್ಗೆಲ್ಲ ಆನ್ಸರೇ ಮಾಡಲಿಲ್ಲ. ಯಾಕಂದರೆ ಅವ್ರವ್ರ ಮನೆಗಳಲ್ಲಿ ಏನೇನು ನಡೆಯುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಫ್ಯಾಮಿಲಿ ಇಶ್ಯೂಸ್ ಆಗ್ಬೋದು, ಇಲ್ಲ ಅತ್ತೆ ಮಾವ ಆ ಥರ ಟೆನ್ಷನ್ಸ್, ಇಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್, ಇದೆಲ್ಲ ನಾವು ಒಳಗಡೆ ಏನು ನಡೆಯುತ್ತೆ ಅಂತ ತಿಳ್ಕೊಳ್ದೆ ಸುಮ್ಮನೆ ಜಡ್ಜ್ ಮಾಡೋಕ್ಕೂ ಆಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಏನೂ ಅಂಥವಕ್ಕೆಲ್ಲ ಹೇಳೋಕ್ಕೆ ಹೋಗಲ್ಲ. ಕೆಲವುದಾದರೆ ಮನಿ ಸೇವಿಂಗ್ ಟಿಪ್ಸು ಅಂಥವು ಹೆಲ್ತ್ದಾದರೆ ಹೇಳ್ಕೊಳ್ತೀನಿ. ಸೊ ಮನೆಯೆಲ್ಲ ಒರೆಸಿದ್ದಾಯಿತು, ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ. ಹಾಗೆಯೇ ಮಂಗಳವಾರ ಬಂದು ಚಿಕನ್ದೊಂದು ರೆಸಿಪಿ ಮಾಡ್ಕೊಂಡಿದ್ದೆ. ಸೊ ಅದರದ್ದು ಈಗ ನಾನು ಶೇರ್ ಮಾಡ್ತೀನಿ. ಸಿಂಪಲಾಗಿ, ಸೋಮಾರಿತನ, ಲೇಸಿನೆಸ್ ಇದೆ, ಆದರೆ ಚಿಕನ್ ಇದೆ, ತಿನ್ನಬೇಕು, ಮಾಡ್ಕೊಂಡು ತಿನ್ನಬೇಕು, ಆದರೆ ಲೇಸಿಯಾಗಿದೆ ಅನ್ನೋರಿಗೆ ಈ ರೆಸಿಪಿ ಬಂದು ಸಿಕ್ಕಾಪಟ್ಟೆ ಈಸಿಯಾಗಿರುತ್ತೆ. ನನಗೂ ಅವತ್ತು ಹಂಗೇನೇ ಇತ್ತು. ಸೊ ಅದಕ್ಕೇ ನಾನು ಅದೇ ಥರನೇ ಮಾಡಿಕೊಂಡೆ. ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಉಪ್ಪು ಹಾಕಿಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಕೊಂಬಿಡ್ಬೇಕು ಚಿಕನ್ನು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಬರುತ್ತೆ ಅಡುಗೆ ಮಾಡೋವಾಗ. ದಪ್ಪ ದಪ್ಪಗೆ ಹಾಕ್ಕೋಬೇಡಿ, ಅದು ಬೇಯೋದಕ್ಕೆ ಟೈಮ್ ಬೇಕು. ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಉಪ್ಪು ಹಾಕಿ, ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ಈ ರೀತಿ ತಟ್ಟೆ ಮುಚ್ಚಿ ಮುಚ್ಚಿ ಬೇಯಿಸ್ಕೋಬೇಕು. ಸೊ ಈ ರೀತಿ ಮಾಡ್ಕೊಳ್ಳೋವಾಗ ಸೊ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಬೆಂದಿದ್ದು ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಬಂದು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದು, ಅದನ್ನೇ ಒಂಚೂರು ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಕಲಿಸ್ಕೊಟ್ಕೊಂಡು ಒಂಚೂರು ತಟ್ಟೆ ಮುಚ್ಚಿ ಮುಚ್ಚಿ ಬೇಯಿಸಿ ಒಂಚೂರು ನೀರು ಹಾಕಬೇಕು. ಯಾಕಂದರೆ ಈಗ ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರೆಲ್ಲ ಹಾಕ್ತೀವಲ್ಲ, ಅದು ಹಿಡ್ಕೊಳ್ಳೋದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು. ಇದ್ರಲ್ಲಿ ಖಾರ ಇದೆ, ಅದಕ್ಕೆ ಖಾರ ಎಕ್ಸ್ಟ್ರಾ ಹಾಕಿಲ್ಲ. ನನಗೆ ಪೆಪ್ಪರ್ ಫ್ಲೇವರ್ ತುಂಬಾ ಇಷ್ಟ, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಹಾಕಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಕಲಿಸ್ಕೊಟ್ಕೊಂಡು ಒಂದು 10ರಿಂದ 15 ನಿಮಿಷ ಉಪ್ಪು ಖಾರ ನೋಡಿಕೊಂಡು ಬೇಯಿಸ್ಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುವಂಥ ಗ್ರೇವಿ ರೆಡಿ ಆಗುತ್ತೆ. ಇದು ಅನ್ನದ ಜೊತೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ನೋಡಿ. ಇದನ್ನೇ ಸೋಂಬೇರಿ ಚಿಕನ್ ಅಂತ ನಾನು ಹೆಸರಿಟ್ಬಿಟ್ಟೆ. ಸೊ ಸೋಮಾರಿತನವಾಗಿ ಫೀಲ್ ಮಾಡುವಾಗ ಇದೊಂದು ಮಾಡ್ಕೋಬೋದು. ಹಾಗೆಯೇ ಮನೆ ಕೆಲಸ ಎಲ್ಲ ಆಗಿತ್ತಲ್ವ, ನನಗೂ ಸಾಕಾಗಿತ್ತು. ಸರಿ, ಎಲ್ಲ ಕೆಲಸ ಮುಗಿದ್ಮೇಲೆ ಟಿಫನ್ ಮಾಡಿಕೊಂಡೆ. ಟಿಫನ್ ಮಾಡ್ಕೊಂಡಿದ್ದಾದಮೇಲೆ ಇನ್ನೇನು ಎದ್ದು ಓಡಾಡೋ ಕೆಲಸ ಏನೂ ಇಲ್ವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ನಾನು ಇದು ತರಿಸ್ಕೊಂಡಿದ್ದೀನಿ. ಏನಂತಂದರೆ ಕಾಲಲ್ಲಿರುವಂತಹ ಡೆಡ್ ಸ್ಕಿನ್ ರಿಮೂವ್ ಮಾಡೋದಕ್ಕೆ ಅಂತಲೇ ಒಂದು ಎಕ್ವಿಪ್ಮೆಂಟ್ ತರಿಸ್ಕೊಂಡಿದ್ದೆ. ಅದನ್ನ ನಿಮಗೆ ಆಲ್ರೆಡಿ ಹಾಕಿ ವೀಡಿಯೋದಲ್ಲಿ ಹೇಳಿದ್ದೀನಿ. ಅಂದರೆ ಈ ಥರ ಡೆಡ್ ಸ್ಕಿನ್ ತೆಗೆಯೋದೆಲ್ಲ ಎಲೆಕ್ಟ್ರಿಕಲ್ದದು, ಅದು ಚಾರ್ಜ್ ಮಾಡಿ ಯೂಸ್ ಮಾಡುವಂಥದ್ದು. ಸೊ ಅದನ್ನು ತರಿಸ್ಕೊಂಡಿದ್ನಲ್ಲ ನಾನು. ಸೊ ಅದರಲ್ಲಿ ಫಸ್ಟಾಗಿ ನಾನು ಚೆನ್ನಾಗಿ ಡೆಡ್ ಸ್ಕಿನ್ ಎಲ್ಲನೂ ಕಾಲಲ್ಲೆಲ್ಲ ರಿಮೂವ್ ಮಾಡಿಬಿಟ್ಟು ಚೆನ್ನಾಗಿ ಕಾಲನ್ನ ವಾಶ್ ಮಾಡಿ ಫುಲ್ಲಾಗಿ ವೆಟ್ಟೆಲ್ಲ ತೆಗೆದು ಆಮೇಲೆ ಇನ್ನೇನು ಎದ್ದೋಡಾಡೋ ಕೆಲಸ ಏನೂ ಇಲ್ಲ ಅಂತ ಕೂತ್ಕೊಂಡು ಮಾಯಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಕೋಕಾ ಫ್ಲೇವರ್ದು ವ್ಯಾಸ್ಲಿನು. ಸೊ ಇದನ್ನು ತರಿಸ್ಕೊಂಡಿದ್ದೆ ನಾನು ಅಮೆಜಾನ್ನಲ್ಲಿ. ಆವಾಗ ಸೊ ಅಂದರೆ ಚಳಿ ಇರೋವಾಗ ಯೂಸ್ ಮಾಡೋಣ ಅಂತ ತೊಗೊಂಡಿದ್ದಿದ್ದು. ಮಾಯ್ಶ್ಚರೈಸರ್ಗೆ ಬೇಕಲ್ವಾ, ಸೊ ಇಲ್ಲ ಅದಿಲ್ಲದೆ ಆಗೋದೇ ಇಲ್ಲ. ಅದಕ್ಕೆ ಅದನ್ನೆಲ್ಲ ಹಾಕಿ ಡ್ರೈ ಡ್ರೈ ಆಗೋಗಿತ್ತು ಕಾಲೆಲ್ಲ. ಚೆನ್ನಾಗಿ ಹಾಕಿ ಮಸಾಜ್ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಒಂದು ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಕಾಲಿನ ಒಡೆತ ಮಾತ್ರ ಕಮ್ಮಿ ಆಗೋದಲ್ಲ, ನಮಗೊಂದು ಕಾಲಿಗೆ ಒಂದೊಳ್ಳೆ ರಿಲೀವ್ ಸಿಗುತ್ತೆ. ನಾವೆಷ್ಟೆಲ್ಲ ಕೆಲಸ ಮಾಡ್ತೀವಿ ಮನೆಯಲ್ಲಿ, ಓಡಾಡ್ತಿರ್ತೀವಿ, ಸೊ ಕಾಲೆಲ್ಲ ಎಷ್ಟೊಂದು ಡ್ಯಾಮೇಜ್ ಆಗಿರುತ್ತೆ. ಸೊ ಅಲ್ಲಿಗೆಲ್ಲ ಒಂಚೂರು ಕ್ರೀಮ್ ಹಾಕಿ ಒಂಥರ ಕೇರಿಂದ ಚೆನ್ನಾಗಿ ನೀಟಾಗಿ ಒತ್ತಿ ಒತ್ತಿ ಮಸಾಜ್ ಕೊಟ್ಕೊಂಡ್ವಿ ಅಂದರೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿರುತ್ತೆ. ಸೊ ನಮ್ಮ ನರ್ವ್ಸ್ ಎಲ್ಲನೂ ಕೈ ಕಾಲುಗಳೆಲ್ಲನೂ ಒಂದು ಕನೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಒಂದೊಂದು ರೋಗಕ್ಕೆ ಒಂದೊಂದು ಪಾಯಿಂಟ್ ಇದ್ದೇ ಇರುತ್ತೆ. ಸೊ ಈ ರೀತಿ ಒಂದು ಮಸಾಜ್ ಕೊಟ್ವಿ ಅಂದರೆ ಮೇ ಬಿ ನಮಗೇನಾದರೂ ಒಂದು ಮೈನಸ್ ಪಾಯಿಂಟ್ ಇದ್ದೇ ಇರುತ್ತಲ್ಲ. ಸೊ ಕಾಲು ನೋವು, ಮೈ ಕೈ ನೋವು, ತಲೆನೋವು, ಆ ಥರದ್ದೆಲ್ಲನೂ ಒಂದು ಸ್ವಲ್ಪ ಕಮ್ಮಿ ಆದಂಗೆ ಅನಿಸುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಮಸಾಜು ನಾನೊಂದು ಒಂದೊಂದು ಕಾಲ್ಗೂ ಅಟ್ಲೀಸ್ಟ್ ಒಂದು 2ರಿಂದ 3 ನಿಮಿಷ ಆದರೂ ಮಾಡಿಕೊಂಡೆ. ಇದೊಂದು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವೀಡಿಯೋ. ಸೊ 2ರಿಂದ 3 ನಿಮಿಷ ಮಾಡಿಕೊಂಡು ಒಂದು 10 ನಿಮಿಷ ನಮ್ಮ ಕೈ ಕಾಲುಗಳಿಗೆ ನಾವು at least weekly once time ಕೊಡೋವಾಗ ಖಂಡಿತವಾಗ್ಲೂ ನಮ್ಮ ಕಾಲುಗಳೆಲ್ಲನೂ ಚೆನ್ನಾಗಿರುತ್ತೆ. ಪಾಪ ಅವಕ್ಕೂ ರೆಸ್ಟ್ ಸಿಗುತ್ತೆ. ಒಂದು ಸ್ವಲ್ಪ ಹೊತ್ತು 1ರಿಂದ 2 ಅವರ್ ಮಲಗಿದ್ದು ಆಮೇಲೆ ಬಿಸಿನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಇಲ್ಲ ಸ್ನಾನ ಮಾಡಿಕೊಂಡ್ರೆ ಅಷ್ಟೇ ಫ್ರೀ, ಒಂಥರ ಮೈಂಡ್ ಕೂಡ ಫ್ರೀಯಾಗಿ ಫೀಲ್ ಆಗುತ್ತೆ. ಸೊ ಒಂಚೂರು ಮಿಲ್ಲೆಟ್ ಪುಟ್ ಮಾಡ್ಕೊಂಡಿದ್ದೆ ನಾನು, ಮಿಲ್ಲೆಟ್ಸ್ ಪೌಡರ್ ಮಾಡ್ಕೊಂಡಿದ್ನಲ್ಲ, ಅದರ ಜೊತೆಗೆ ಇನ್ನೊಂಚೂರು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಸರ್ಸ್ ಬರೋದಕ್ಕೆ ಮಿಕ್ಸ್ ಮಾಡಿಕೊಂಡು ಮಿಲ್ಲೆಟ್ ಪುಟ್ ಮಾಡ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನನ್ನ ಮಕ್ಳಿಗೆ ನಡುವೆ ಮಾಡಿಕೊಡ್ತಾನೆ ಇರ್ತೀನಿ, ಕೇಳ್ತಾನೆ ಇರ್ತಾರೆ. ಸೊ ಟೈಮ್ 1 ಗಂಟೆ ಆಯಿತು. ಎಲ್ಲ ಕೆಲಸ ಮುಗಿಸಿ ನಾನೀಗ ಒಂದು ಸ್ವಲ್ಪ TV ನೋಡೋಣ ಅಂತ TV on ಮಾಡ್ಕೊಂಡೆ. ಸೊ ಒಂಚೂರು ಡಿಸ್ಕವರಿ ಚಾನಲ್ ಯಾವುದಾದ್ರೂ ಫ್ಯಾಕ್ಟ್ರಿ ಮೇಡ್ ಇರುತ್ತಲ್ಲ, ಅದನ್ನು ನೋಡಿಕೊಂಡು 1-2 ಅವರ್ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಬೇರೆ ಯಾವುದಾದ್ರೂ ಕೆಲಸ ಇದೆಯಾ ಅಂತ ನೋಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.